ನಮಸ್ತೆ ಸ್ನೇಹಿತರೆ ನಮಸ್ತೆ ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ ಇಂದು ನಾನು ಇಲ್ಲಿ ಮಲ್ಲೇಶ್ವರ ಮಾತ್ರ ಬಂದಿದ್ದೆ ಅಮ್ಮಣ್ಣಿ ಕಾಲೇಜ್ ಪಕ್ಕದಲ್ಲಿ ಈ ಹುಡುಗಿ ಸಿಕ್ಕಳು ಹಂಗೆ ಅವ್ರ ಅಮ್ಮ ಮಾತಾಡ್ಸಿದ್ರು ಆ ಈ ಹುಡುಗಿ ಬಂದ್ಬಿಟ್ಟು ತುಂಬಾ ಡಿಫ್ರೆಂಟ್ ಪ್ರತಿಭೆ ಅಂದ್ರೆ ಸುಮಾರು ಅವಾರ್ಡ್ ತಗೊಂಡಿದ್ದಾರೆ ಸುಮಾರು ಅವಾರ್ಡು ಈ ಚಿಕ್ಕ ವಯಸ್ಸಿಗೆ ಗೌರವ ಡಾಕ್ಟರ್ ಕೂಡ ಬಂದಿದೆ ಬಹಳ ಸಂತೋಷ ಆಗುತ್ತೆ ಏನ್ ಸ್ಪೆಷಾಲಿಟಿ ಅಂತ ಫುಲ್ ನೋಡಿ ಮಿಸ್ ಮಾಡ್ಕೋಬೇಡಿ ಅಾ ನಿಮ್ಮ ಹೆಸರೇನು ನಿಮ್ಮ ಹೆಸರು ಡಾಕ್ಟರ್ ತವನಿ ಇವೋನೇ ಡಾಕ್ಟರಾ ಹ್ಮ್ ಓಕೆ ಯಾರು ಟಿಪ್ ಟರ್ ಮೂಲತಾ ತಮ್ ಕುರು ಜಿಲ್ಲಾ ಟಿಪ್ ಟು ತಾಲಕು ನನ್ನೇನ್ ಓಕೆ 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 ಯಾರು ಅಮ್ಮ ನಿಮ್ಮ ಅವರು ಈ ಮಗುದು ಏನು ಒಂದು ಟ್ಯಾಲೆಂಟ್ ಅಂದ್ರೆ ದಯವಿಟ್ಟು ಯಾರ್ಯಾರು ನೋಡಿ ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ ಯಾಕೆಂದ್ರೆ ಒಂದು ಆ ಹುಡುಗಿ ಟ್ಯಾಲೆಂಟ್ ಗೆ ಒಂದ್ ಬೆಲೆ ಅಷ್ಟೇ ಯಾವ್ದಾದ ವಿಡಿಯೋ ಶೇರ್ ಮಾಡೋ ಬದಲು ಇಂಥದ್ ಮಾಡಿದ್ರೆ ಈ ಹುಡುಗಿಗೂ ಒಂದ್ ಎಲ್ಲ ಒಂದ್ ಒಬ್ರು ನೋಡ್ತಾರೆ ಒಂದು ಲೈಫ್ ಸಿಗ್ಬೋದು ಏನಾದ್ರು ಒಂದ್ ಆಗ್ಬೋದು ಅಲ್ವಾ ಪ್ರತಿಯೊಬ್ರು ಶೇರ್ ಮಾಡಿ ಮತ್ತೊಬ್ಬರಿಗೆ ಸ್ಫೂರ್ತಿ ಆಗಲಿ ಯಾಕಂದ್ರೆ ಈ ತರ ಮಗು ಸಿಗೋದು ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಹತ್ತು ಲಕ್ಷಕ್ಕೊಂದು ಹತ್ತು ಲಕ್ಷಕ್ಕೊಂದು ಐವತ್ತು ಲಕ್ಷಕ್ಕೊಂದು ಮಗು ಅಷ್ಟು ಒಂದು ಮೆಮೊರಿ ಪವರ್ ಇರೋ ಒಂದು ಟ್ಯಾಲೆಂಟ್ ಮಗು ಇದು ಏನು ಮಾಡ್ತೀಯ ನೀನು ನಾನು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು ದುತ್ತರಾಶಿ ಅನ್ನೋ ಮಕ್ಕಳ ಹೆಸರು ಶ್ರೀರಾಮಚಂದ್ರ ಅಂಶ ವೃಕ್ಷ ಆಮೇಲೆ ಫಿಫ್ಟಿ ಕೆಮಿಕಲ್ ಫಾರ್ಮಲಾ ಒನ್ ಅಂಡ್ರೆಡ್ ಏಟೀನ್ ಪಿರಿಯಾಡಿಕ್ ಟೇಬಲ್ ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆರಡು ಬಿಡುಗಳು ಮತ್ತೆ ಪುರಾತನ ಕಾಲದಲ್ಲಿ ಇದ್ದಂತ ಅರವತ್ನಾಲ್ಕು ವಿದ್ಯೆಗಳು ನಿಮ್ಗೆಲ್ಲ ಗೊತ್ತಿರೋದು ಕೋಟಿ ದಶ ಕೋಟಿ ನಾನು ಒಂದರ ಮುಂದೆ ತೊಂಬತ್ತಾರು ಶೂನ್ಯವನ್ನು ಹಾಕಿದರೆ ಅದನ್ನು ದಶ ಅಂತ ಎಂದು ಕರೀತಾರೆ ಅಲ್ಲಿವರ್ಗ ಹೇಳ್ತೀನಿ ಮುಗೀತಾ ಅಷ್ಟೇ ಮಾತು ಮುಗೀತಾ ಇವ್ ಹಿಂಗ್ ಮಾತಾಡ್ತೀವಂತ ಅಷ್ಟೇ ಸ್ನೇಹಿತರೆ ಇವಾಗ ಇನ್ನೂರ ವಿಧಾನಸಭಾ ಕ್ಷೇತ್ರದ ಹೆಸರನ್ನ ಒಂದು ನಿಮಿಷದಲ್ಲಿ ಹೇಳ್ತಾರಂತೆ ഫസ്റ്റ് നിട കുടച്ചിബി മിക്കളാ ഉത്തര ബ്വ് ഗ്രാമം കാനപുര കിത്ര ബലംകുളപ്പുരമദുർഗ മുതല ജമഗഡി ബിളി വധംകോട്ടം മുദിപുര ഭുവളേശ്വർപ്പുരനഗ്ര നഗഡാണ് എൻഡി സിന്ദഗി ജവർഗി സിറപ്പുറ ചുര അതിഗിരി കുണ്ടുകൾ ചിറ്റാപുര സേടം ചിഞ്ചോളി അക്ഷ കളബുഗി ഉത്തര ആനന്ദ ಬಾತ್ ಬೀದಕ್ಷ ಬೀದ ಬಲ್ಕಿ ಅವರ ರಾಯಚಿ ಗ್ರಾಮಿ ಮಾನ್ವಿ ದೇವದುರ್ಗ ಹಿಂದೂ ಸಿನ್ನೂ ಮಸ್ಕಿ ಕುಂದಗಿರಿ ಗಂಗೋತಿ ಯಲ್ಬುರ್ಗ ಕೊಪ್ಪಳ ಶಾಟಿ ಗದಗ ರೋಣ ನರಗುಂದ ನಮಲಗುಂದ ಕುಗೌಳ ಧಾರವಾಡ ಹುಬ್ಬಳ್ಳಿ ಹುಬ್ಬಳ್ಳಿ ದಾಖಂಡಿ ಕಲಗದಿಗೆ ಅಲಿಯ ಕರವಳ ಕುಂಟಾಲ್ ಶಿಷ್ಯಪುರ ಆನೆಗಲ್ ಚಿಕ್ಕಮಾವಿರಿ ಬ್ಯಾಡಗಿ ಕಲೂ ರಾಣಿಮೆ ನೋವಿನ ವಿಬಮ ನಾಳಿ ವಿಜಯನಗರ ಕಂಪ್ಲಿ ಸೊಗಪ್ಪ ವಿಲಾಯ ಬಳ್ಳಾನಗ ಸಂಡು ಕು ಮಲ್ಕಲ್ ಮುಚ್ಚಲಕೆ ಚಿತ್ರಾನಗರ ಹಿರಿಯರು ಹೊಸದುರ್ಗ ಲಗಳೂರು ಹರಪ್ಪನಾಲಿ ಹರ್ಯಕ್ಷ ಮೈಕೊಂಡ ಚನ್ನಗಿರಿ ಮನ್ನಾ ಶಿವಮೊಗ್ಗ ಗ್ರಾಮದ ಬದ್ಧತಿ ಶಿವಮೊಗ್ಗ ತೀತಾಳಿ करीपुरर बैंधापुर उड़पी का शेरी मुड़गे चुमूर तेरकेरे करूर चिनालीमु तुमकू गिरी गुप्बी सिरापगड़ मधुगिर गौरीबी तो बेबलीपुरुगदा चंदमश श्री नासबगल के जो बंगारपेटे कोलार मलूर अलंक बट दस मलेश्वर बिहार बलगेशन नगर शिवजीनगर चंदीनगर गाँधी राजर गोंद राज विजयनगर नगर चिक्पेटेट बसस्टली पद्मनाम बमनालू दक्षिण के हस्कोटे दहना दर्दा नरमंगेरी रामनगर कनपुरा चिनपे मलावली मदूर मेलकोटे मंड्या शांगुला नगम बेलोरा शांग हसिकेरे बेलूर हसनब्रा हरकलगुरू शिक्षण बेलतंगी मर्बिदे मंगळ नगा मंगेन मंगळूर बंदवा पुरूया मरकेरी विराजपेटे प्रियापटना कृष्णा जग हुंसुरेगर जनकोटे यांष्णजी चारज नरसिंहराज ना चुलपेट राजराजी नगर जयनगर ಇಷ್ಟು ದಿನ ಎಲ್ಲಿದ್ದಮ್ಮ ನೀನು ಯಪ್ಪ ದೇವ್ರೆ ಸ್ನೇಹಿತರೆ ನೋಡ್ರಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಒಂದು ಸ್ವಲ್ಪನು ಸ್ಲಿಪ್ ಆಗದೆ ಫಾಸ್ಟ್ ಆಗಿ ಹೇಳಿದ್ರು ಮತ್ತೊಮ್ಮೆ ನನ್ ಕಡೆಯಿಂದ ಒಂದು ಜೋರ ಚಪ್ಪಾಳೆ ನಿಮ್ಮ ಕಡೆಯಿಂದ ಒಂದು ಜೋರ ಚಪ್ಪಾಳೆ ಬರಲಿ ಹಾಗೆ ಯಾವ್ದಾದ್ರು ವಿಡಿಯೋ ಶೇರ್ ಮಾಡಬಹುದು ಇಂಥವ್ರನ್ನ ಶೇರ್ ಮಾಡೋಣ ಇಂಥವ್ರನ್ನ ಬೆಳೆಸೋಣ ಇಂಥ ಮಕ್ಕಳು ಗೊತ್ತಾಗಬೇಕು ಎಷ್ಟೋ ಜನಕ್ಕೆ ನಿನಗೆ ಎಲ್ಲೆಲ್ಲಿ ಬಂದಿದ್ದ ಅವಾರ್ಡ್ ಎಲ್ಲ ಬಂದಿದೆ ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಸ್ಟೇಜ್ ಗಳನ್ನ ಹಾಕ್ತಿದ್ದೀನಿ ನನಗೆ ತಮಿಳ್ನಾಡು ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಕೂಡ ಬಂದಿದೆ ಮತ್ತೆ ಮತ್ತೆ ಸಿ ಎಂ ಬಸವರಾಜ್ ಬೊಮ್ಮಾಯಿ ತಾತನಿಂದ ಕಿತ್ತುರಾಣಿ ಚೆನ್ನಮ್ಮ ಪ್ರತಿಮೆ ತಗೊಂಡಿದ್ದೀನಿ ಆಮೇಲೆ ಗೌರ್ಮೆಂಟ್ ಇಂದ ಕೆಲಜಿ ಚೆನ್ನಮ್ಮ ಅವಾರ್ಡ್ ತಗೊಂಡಿದ್ದೀನಿ ಮತ್ತೆ ಕರ್ನಾಟಕ ಅಚುರ್ಸ್ ಬುಕ್ ಆಫ್ ರೆಕಾರ್ಡ್ ಆಗಿದೆ ವರ್ಲ್ಡ್ ರೆಕಾರ್ಡ್ ಆಗಿದೆ ನ್ಯಾಷನಲ್ ರೆಕಾರ್ಡ್ ಆಗಿದೆ ಮಲ್ಟಿಪಲ್ ರೆಕಾರ್ಡ್ ಆಗಿದೆ ಸೂಪರ್ ಅಚುರ್ಸ್ ರೆಕಾರ್ಡ್ ಆಗಿದೆ ಆಮೇಲೆ ರಾಜ್ಯ ಮತ್ತು ರಾ ರಾಷ್ಟ್ರ ಮಟ್ಟದ ಪ್ರಶಸ್ತಿ ವಿಜೇತೆ ಓಕೆ ಸೂಪರ್ ಬಹಳ ಖುಷಿ ಆಗತ್ತಮ್ಮ ಅಮ್ಮ ಒಂದ್ ಮಾತು ಹೇಳ್ತೀನಿ ಕೇಳಿ ಮೆಸ್ರೆ ಅನ್ರಿ ರೇಖಾ ಅವ್ರೆ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟಿದೀರ ಯಾಕಂದ್ರೆ ಜೀವನದ ಸಾಧನೆ ಅಂದ್ರೆ ಏನ್ ಗೊತ್ತಾ ಎಷ್ಟು ಜನ ಅನ್ಕೊಂಡ್ಬಿಟ್ಟಿದ್ದಾರೆ ಆ ನಾಲ್ಕು ಕೈ ತುಂಬಾ ಉಂಗ್ರಗಳು ಹಾಕೊಳೋದು ಚೈನ್ಗಳು ಹಾಕೊಳೋದು ದೊಡ್ಡ ಮನೆ ಕಟ್ಟೋದು ಪಾರ್ಚೋ ಕಾರ್ ತಗೊಳೋದು ಅದು ಸಾಧನೆ ಅಂತ ತನ್ನ ಮಗಳು ತನ್ನ ಮಗ ತನ್ನ ಮಗಳು ತನ್ನ ಮಗ ತಾಯಿ ನನ್ನ ಹೊಟ್ಟೆ ಸಾರ್ಥಕ ಅಂತ ಯಾವ ಅನ್ಕೊಂತಾರೆ ಅದು ನಿಜವಾದ ಸಾಧನೆ ಅಂದ್ರೆ ಇವಾಗ ಇಂತ ಮಗಳು ಹುಟ್ಟಿದ್ದಕ್ಕೆ ನಿಮಗೆ ಸಾರ್ಥಕತೆ ಇದೆಯಾ ನಂಗೆ ಆಸ್ತಿ ಇಷ್ಟ ಇಲ್ಲ ದೇಶಕ್ಕೆ ಆಸ್ತಿ ಮಾಡ್ಬೇಕಲ್ಲ ಒಳ್ಳೆ ಒಳ್ಳೇದಾಗಲಿ ಬಹಳ ಖುಷಿ ನೋಡಿ ಪ್ರತಿಯೊಬ್ರು ಶೇರ್ ಮಾಡಿ ನೋಡಕ್ ಬೇಡ್ರಿ ನೋಡ್ತಾ ಇದೀರಾ ಶೇರ್ ಮಾಡೋದು ಒಂದ್ ಶೇರ್ ಒಂದ್ ರೂಪಾಯಿ ಕಟ್ಟಾಗಲ್ಲ ಏನು ಕಟ್ಟಾಗಲ್ಲ ಏನು ಆಗಲ್ಲ ಒಂದ್ ಶೇರ್ ಮಾಡಿದ್ರೆ ಈ ಹುಡುಗಿ ಪ್ರತಿಭೆ ಇನ್ನು ಒಂದು ಎಷ್ಟೆಚ್ಚು ರಾಜ್ಯಗಳು ಎಷ್ಟು ಜನಗಳಿಗೆ ಗೊತ್ತಾಗ್ಲಿ

विश्व मानव मार्गदर्शक विश्व मानव आधुनिक भारत निम्क्क छदाशिल्पी भारत बौद्ध धर्म पुनर्जीवक आधुनिक तज्ञा शिक्षा तक कानून अधिकात शेष अगम बरगर बौद्धिस विचारवादी समाजवादी समतवादी ज्ञानी तत्व साहित्यार अंसवादि क्रांतिकारी विश्व मार्गदर्शक इंग्ली पंडित बहुवश्ज्ञा नज्ञ असुखा हरिकधुन सली बल बंधु दूध श्री ख्यात रईता बल भगवत ಪರಿವರ್ತನ ಅಧಿಕಾರ ಗಗನ ಭೋಜನಾಯಕಾರಿ ಸೃಷ್ಟಿಕತೆ ಪರಿಸರ ಪುರುಷರೋಧಿ ನಿಜವಾದ ಭಾರತ ಭಾರತ ಬೆಳಕು ಶಿಕ್ಷಕಿಯ ಶೀಲ ವ್ಯಕ್ತಿತ್ವ ಮೂರು ಚಾರು ವರ್ಷಗಳ ಗುಲಾಮ ಗುಲಾಮಗಿರನ್ನು ಕೇವಲ ಐವತ್ತೇ ವರ್ಷದಲ್ಲಿ ನಿರ್ಮೂಲ ಮಾಡಿದ ಅಂಬೇಡ್ಕರ್ಗೆ ಬಹಳ ಖುಷಿ ಆಯ್ತು ಮೇಡಮ್ ಇದೆಲ್ಲ ಹೆಂಗ್ ಸಾಧ್ಯ ಆಗುತ್ತೆ ಹೆಂಗ್ ಪ್ರಾಕ್ಟೀಸ್ ಮಾಡ್ಸೋದು ಬೈ ಪ್ರೆಗ್ನೆಂಟ್ ಇಂದಾನೆ ಹೇಳ್ಕೊಡ್ತಾ ಬಂದೆ ಬೈ ಪ್ರೆಗ್ನೆಂಟ್ ಬೈ ಪ್ರೆಗ್ನೆಂಟ್ ಇಂದಾನೆ ಅವಳು ಒಂದ್ ಆರ್ ತಿಂಗಳು ಮಗು ಇದ್ದಾಗ್ಲೇನೆ ಕ್ವಶನ್ ಆನ್ಸರ್ಸ್ ಶ್ಲೋಕಗಳು ಅದೆಲ್ಲ ಅನಂತರ ಆಗ್ಲಿಲ್ಲ ಮೊಬೈಲ್ ಇರ್ಲಿಲ್ಲ ಸರ್ ಅದಾದ್ಮೇಲೆ ಎರಡು ವರ್ಷ ಮಗು ಇದ್ದಾಗ ಇದ್ದಕ್ಕಿದ್ದಂಗೆ ಅವಳ ಒಂದು ಸ್ಟೇಜ್ ಮೇಲೆ ಹಿಂಗೆ ಈ ಇದ್ ನಡೆಯತ್ತಲ್ಲ ಸರ್ ಗಣಪತಿ ಆರ್ಕೆಸ್ಟ್ರಾಗಳು ಸುಮ್ನೆ ನೋಡಕ್ಕೆ ಅಂತ ಹೋಗಿದ್ವಿ ನಮ್ಮ ಊರಲ್ಲಿ ಇವಳೆ ಓಡೋಗಿದ್ದು ಸ್ಟೇಜ್ ಅಲ್ಲಿ ಮೈಕ್ ಇಸ್ಕೊಂಡು ಅಲ್ಲಿ ಆಡ್ದಾಗ ನನ್ಗೆ ಅವತ್ತಿನ ತುಂಬಾ ಬಡತನ ಅವಾಗೆಲ್ಲ ಮೂರು ವರ್ಷ ಮಗು ಇದ್ದಾಗ ಆರ್ ತಿಂಗಳ ಕಾಲ ಬರಿ ಅಂಗನವಾಡಿ ಕಾಳ ತಿಂದ್ಕೊಂಡ್ ಬರ್ತಿದ್ ಮಗು ಇದು ಅಷ್ಟು ಬಡ್ತನದಲ್ಲಿ ಆ ಬಡತನ ನಾನು ಅವ್ಳು ಕೇಳಿದ್ಲು ಗವರ್ ಪ್ರೈವೇಟ್ ಸ್ಕೂಲ್ ಸೇರ್ಸಕ್ ಎಲ್ಲ ತಾಯಿ ಆಸೆ ಪಟ್ಟಾಗ ನಂಗು ಆಸೆ ಇರುತ್ತಲ್ವಾ ಪ್ರೈವೇಟ್ ಅಲ್ಲಿ ಮಗು ಓದಿಸ್ಬೇಕು ಅಂತ ಆಗ ಹೋದಾಗ ಅವರು ನಡಿಯಮ್ಮ ಇದೆಲ್ಲ ದನ ದೊಡ್ಡ ಅಲ್ಲ ಇದು ನಡಿಯಮ್ಮ ಅಂತ ಆಚೆಗೆ ನನ್ ಬೈಕ್ ಕಳ್ಸಾಗ ಅರ್ತ್ಕೊಂಡ್ ಬಂದಿದ್ದೆ ಅವಾಗ ಇವಳು ಕೇಳಿದ್ಲು ಯಾಕಮ್ಮ ಇರ್ತಿದ್ರ ಯಾಕಮ್ಮ ನನ್ ಪ್ರೈವೇಟ್ ಸ್ಕೂಲಲ್ಲಿ ನನ್ ಜಾಗ ಕೊಡ್ತಿಲ್ಲ ಅಂತ ನಾವ್ ಬಡೂರಪ್ಪ ಅಂತ ಅಂದೆ ಆಮೇಲೆ ಗೌರ್ಮೆಂಟ್ ಸ್ಕೂಲ್ಗೆ ಹೋದಾಗ ಲಿಮಿಟೆಟ್ ಅಲ್ಲೇ ಕೂರ್ಸ್ಕೊಂಡ್ರಿ ಇಂತ ಮಗು ಪಾಪ ಟ್ಯಾಲೆಂಟ್ ಇದೆ ಅಂತ ಹೇಳಿ ಆಗ ಇವ್ರು ಒಂದೇ ಮಾತು ಹೇಳಿದ್ದು ಅಮ್ಮ ಸಾಧನೆ ಮಾಡ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ರು ಮಗಳು ಅವಾಗ ಏನಿಲ್ಲಪ್ಪ ಸಾಧನೆ ಮಾಡ್ಬೇಕಂದ್ರೆ ಎಜುಕೇಶನ್ ಮುಖ್ಯ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮತ್ತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅಬ್ದುಲ್ ಕಲಾಂ ಇವರೆಲ್ಲ ಇದೇ ತರನೇ ಓದಿ ಅವರು ಒಂದು ಒಂದು ಇವತ್ತು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ ನೀನು ನಮ್ಮನೆಗೆ ಮಾತ್ರ ಬೆಳಕಾಗಬಾರ್ದು ಇಡೀ ಜಗತ್ತಿಗೆ ಬೆಳಕಾಗಬೇಕು ಆತರ ಅವ್ರು ಹೆಂಗ್ ನಮ್ಮನ್ನು ಇವತ್ತು ಆಚೆ ಆ ಆತರ ನಾಳೆ ದಿನ ನಮ್ಮಂತ ನಿನ್ನ ಮಗುಗೆ ಯಾರು ಆಚೆ ತಡಬಾರ್ದು ಎಲ್ಲ ಗವರ್ಮೆಂಟ್ ಸ್ಕೂಲ್ ಅಲ್ಲೇ ಓದಿದ ಇದ್ ಮಾಡ್ಬೇಕು ಅನ್ನೋ ಒಂದು ಇದ್ರಲ್ಲಿ ಅವಳನ್ನ ಇವತ್ತು ನನ್ನ ಗೌರ್ಮೆಂಟ್ ಸ್ಕೂಲ್ ಅವಳನ್ನೇ ಯಾರೇ ಎಷ್ಟೇ ಜನ ಬರ್ತಾರೆ ಇವತ್ತು ನನ್ನ ಪ್ರೈವೇಟ್ ಸ್ಕೂಲ್ ಓದಿಸಿ ಅಂತ ನಾನು ಯಾವುದೇ ಕಾರಣಕ್ಕೂ ಅವಳು ಒಪ್ಪಲ್ಲ ನಾನು ಒಪ್ಪಲ್ಲ ಅವರು ಗವರ್ನಮೆಂಟ್ ಕಲೆಲ್ಲ ಓದ್ಬೇಕು ಅನ್ನೋದು ಅವ್ರು ಮಹಾದಾಸೇ ಸರ್ ಅಲ್ಲ ಚೆನ್ನಾಗಿ ಓದ್ತಾಳೆ ಮಗಳು ತುಂಬಾ ಚೆನ್ನಾಗಿ ಓದ್ತಾಳೆ ಸರ್ ಓಕೆ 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 ದಿನಶ್ರೀನನ್ಸಲಿ ಹೇಳ್ಬಿಡೋ ಡಾಕ್ಟರ್ ದವನಿ ಡಾಕ್ಟರ್ ದವನಿ ಈ ಕೋಯಿಸಿಗೆ ಡಾಕ್ಟರ್ ತಗೊಂಡು ಡಾಕ್ಟರ್ ಆಗಿಬಿட்டார் ಇವರು ಸ್ಕಥೆಸ್ಕೋಪ್ ಇಲ್ಲ ಏನಿಲ್ಲ ಅಂದ್ರೆ ಏನು ಗೊತ್ತಿಲ್ಲ ಅದೃಷ್ಟ ದೇವತೆ ಓ ಅದೃಷ್ಟ ದೇವತೆ ಈಗ ನಿಮ್ಮ ಅಮ್ಮಂಗೆ ನೀನ್ ಅದೃಷ್ಟ ದೇವತೆ ಈ ಸ್ವಲ್ಪ ಬಿಟ್ರೆ ಇಡೀ ಒಂದು ರಾಜ್ಯಕ್ಕೆ ಭಾರತಕ್ಕೆ ಅದೃಷ್ಟ ದೇವತೆ ಆಗ್ತೀಯ ಅದಕ್ಕೆ ಸಪೋರ್ಟ್ ಮಾಡಬೇಕಾಗಿರೋದು ನೀವೇ ದಯವಿಟ್ಟು ಶೇರ್ ಮಾಡಿ ಯಾರ್ದಾರ್ದೋ ಟ್ರೋಲ್ ಮಾಡ್ತೀರಾ ಬ್ರದರ್ಸ್ ಯಾರ್ಯಾರ್ದೋ ಟ್ರೋಲ್ ಮಾಡ್ತೀರಾ ಯಾರ್ಯಾರ್ದೋ ವೈರಲ್ ಮಾಡ್ತೀರಾ ಯಾರ್ಯಾರ್ದೋ ಈ ಏನವ್ರು ಏನು ಏನು ಲೀಸ್ಟ್ಗೆ ಇರಲ್ಲ ಅಂಥವ್ರಿಗೆಲ್ಲ ಒಂದು ವೈರಲ್ ಮಾಡ್ತೀರಾ ಇಂಥವ್ರನ್ನ ಮಾಡ್ರಿ ಇಂಥವ್ರು ಮಾಡಿದ್ರೆ ಆ ದೇವರು ಕೂಡ ಅನ್ನಿಸ್ತಾನೆ ಅವ್ರ ಅಮ್ಮಂಗು ತುಂಬಾ ಹೆಲ್ಪ್ ಆಗುತ್ತೆ ಅವ್ರ ಮಗಳಿಗೆ ಯಾ ಅವ್ರ ಮಗಳಿಗೆ ಒಂದು ವಿದ್ಯಾಭ್ಯಾಸಕ್ಕೂ ಸಹಾಯ ಆಗುತ್ತೆ ಅಲ್ವಾ ದಯವಿಟ್ಟು ಅಲ್ಲಿ ನಂದು ಫೋನ್ ನಂಬರ್ ಹಾಕಿದ್ದೀನಿ ಯಾರು ಬೇಕಾದರೂ ಇವ್ರ ಮಗಳು ವಿದ್ಯಾಭ್ಯಾಸಕ್ಕೆ ನಾನು ಮಾಡ್ತಿಲ್ಲ ಅಂತಲ್ಲ ಮುಂದೆ ಒಂದು ಸಹಾಯಕ್ಕೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಇರ್ಲಿ ಥ್ಯಾಂಕ್ ಯು ಸೋ ಮಚ್ ಹಾಗೆ ದವನಿ ತುಂಬಾ ವೆರಿ ಗುಡ್ ಇನ್ನು ತುಂಬಾ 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 ಡಿಫ್ರೆಂಟ್ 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 ಎಲ್ಲ ಹೇಳ್ತಾರೆ ಬಟ್ ಈಗ ಹೇಳ್ತಾ ಕೂತ್ಕೊಂಡ್ರೆ ಒಂದು ಒನ್ ಅವರ್ ಬೇಕು ಎರಡು ಅವರ್ ಬಟ್ ಇವಾಗ ಸಾಕು ಬಹಳ ಖುಷಿ ಆಯ್ತು ದವನಿ ಹರ್ಡ್ಸ್ ಆಫ್ ನನ್ನ ನನ್ನ ಕಡೆ ಆಫ್ ಒಂದು ಡಾಕ್ಟರೇಟ್ ಓಕೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್ ಇಲ್ಲ ಬರಬಲ್ಲ ಓಕೆ ಥ್ಯಾಂಕ್ ಯು ಸೋ ಮಚ್ ನಿಮಗೂ ನಿದಾಗ್ಲಿ ಓಕೆ ಸ್ನೇಹಿತರೆ ಮತ್ತೊಮ್ಮೆ ಕೇಳ್ತಾ ಇದೀನಿ ನೋಡಿ ಯಾರ್ಯಾರ್ದು ವಿಡಿಯೋನ ವೈರಲ್ ಮಾಡಬಹುದು ಇದನ್ನ ವೈರಲ್ ಮಾಡಲಿ ವೈರಲ್ ಮಾಡಿದ್ರೆ ಇವ್ಳು ಒಂದು ಪ್ರತಿಭೆ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ನನ್ನ ಒಂದ್ ಅನಿಸಿಕೆ ಥ್ಯಾಂಕ್ ಯು ಸೋ ಮಚ್ ಇಂತ ನಿಮ್ಮ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಧನ್ಯವಾದ